ಚೆನ್ನಾಗಿದೆ.
ಅಧ್ಯಕ್ಷ ಹೋಲಿಸ್ಕೊಂಡ್ರೆ ಇದು ಹೇಗೆ ಅನಿಸ್ತು? ಅದು ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಸೂಪರ್.
ಮಾತ್ರ ಮಸ್ತಾಗಿದೆ. Chikkanna ಅವರಿಗೆ ಅಧ್ಯಕ್ಷ ಫಿಲಮ್ ಬ್ರೇಕ್ ಕೊಟ್ಟಿತ್ತು ಕಾಮಿಡಿಯನ್ನಾಗಿ. ಬಟ್ ಈ ಫಿಲಮ್ ಉಪಾಧ್ಯಕ್ಷ ಆಗಿ ಹೀರೋ ಒಳ್ಳೆ ಭರ್ತಿ ಕೊಟ್ಟಿದೆ. ಫಿಲಮ್ ಮಾತ್ರ ಮಸ್ತಾಗಿದೆ, ಒಳ್ಳೆ ಸಾಂಗ್ ಇದೆ, ಒಳ್ಳೆ ಕಾಮಿಡಿ ಇದೆ. ಒಂದು 5 ನಿಮಿಷ ಕೂಡ ಬ್ರೇಕ್ ಆಗಲ್ಲ, ಅಷ್ಟು ನಗು ಇದೆ. ಒಳ್ಳೊಳ್ಳೆ ಕಾಮಿಡಿ ಪಂಚಿಂಗ್ ಸಖತ್ತಾಗಿದೆ. Chikkanna ಅವರು ಎಲ್ಲ ಥರ ಆ್ಯಕ್ಟ್ ಮಾಡಿದ್ದಾರೆ. ದರ್ಶನ್, ಗಣೇಶು, ಬಾಹುಬಲಿ ಪ್ರಭಾಸು, ಅಣ್ಣವರು ಎಲ್ಲ ಥರನೂ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಕಾಮಿಡಿ ಇದೆ ಮತ್ತು ಲವ್ ಸ್ಟೋರಿ ಅಂತೂ ಸಖತ್ತಾಗಿದೆ. ಎಲ್ಲೂ ಬೇಜಾರಾಗಲ್ಲ ಫಿಲಮು. ಪಕ್ಕಾ ಪೈಸಾ ವಸೂಲ್ ಮೂವಿ. Chikkanna ಅವರು ಹೀರೋ ಆಗಿ ಮುಂದಕ್ಕೆ ಬೆಳೀತಾರೆ. Chikkanna ಅವರು ಒಳ್ಳೆ ಬ್ರೇಕ್ ಕೊಡುತ್ತೆ ಫಿಲಮು. ಕನ್ನಡ ಇಂಡಸ್ಟ್ರಿ Chikkanna ಒಳ್ಳೆ ಬ್ರೇಕ್ ಫಿಲಮ್ ಇದು. ಸೂಪರ್ ಆಗಿದೆ ಫಿಲಮ್, ಸಖತ್ತಾಗಿದೆ.
ಸಿನಿಮಾ ನೋಡ್ಕೊಂಬಂದೆ. ಸಿನಿಮಾ ನೋಡ್ಕೊಂಡೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. 3 ಅವರ್ ಅದು ಹೆಂಗ್ ಥಿಯೇಟ್ರಲ್ಲಿ ಕೂತ್ಕೊಂಡ ಗೊತ್ತಾಗಿಲ್ಲ. ಆ ಥರ ಒಂದು ಕಾಮಿಡಿ ಇದೆ, ಎಮೋಷನ್ಸ್ ಇದೆ. ಮತ್ತೆ ಈ ಸಿನಿಮಾದಲ್ಲಿ ನೋಡ್ತಾ ಉಪಾಧ್ಯಕ್ಷ ಏನಕ್ಕೆ ನೋಡ್ಬೇಕಂದ್ರೆ, ಸ್ಯಾಂಡಲ್ವುಡ್ ಪ್ರತಿಯೊಬ್ಬ ಹೀರೋನು ಈ ಸಿನಿಮಾದಲ್ಲಿ ನೋಡ್ತೀರಾ. ಯಶ್ ಬಾಸ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ನಮ್ಮ ಡಿ ಬಾಸ್ ಆಗಿರ್ಬೋದು, ಪ್ರತಿಯೊಬ್ಬ ಧ್ರುವ ಸರ್ಜಾ ಆಗಿರ್ಬೋದು, ಪ್ರತಿಯೊಬ್ಬ ಹೀರೋನು ಉಪಾಧ್ಯಕ್ಷ ಸಿನಿಮಾದಲ್ಲಿ ಒಟ್ಟಿಗೆ ನೋಡ್ತೀರಾ. ಆ ಥರ ಒಂದು ಆ್ಯಕ್ಟ್ ಮಾಡಿದ್ದಾರೆ ನಮ್ಮ Chikkanna. ಪ್ರತಿಯೊಬ್ಬರದು ನೀಟಾಗಿ ತೋರ್ಸವ್ರೆ. ಮತ್ತೆ ಈ ಸಿನಿಮಾದಲ್ಲಿ ತುಂಬಾನೇ ಒಂದು ಲವ್ ಸ್ಟೋರಿ. ಈ ತರ ಸಿನಿಮಾ Chikkanna ಮಾಡ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಅವ್ರು ಇಷ್ಟು ದಿನ ಕಾಮಿಡಿ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಕಾಮಿಡಿ ಮಾಡ್ಕೊಂಡೆ ಸಿನಿಮಾನ ಮಾಡ್ತಾ ಇದ್ರು. ಬಟ್ ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದಾರೆ, ಅದು ತುಂಬಾನೇ ಖುಷಿ. ನಮ್ಮಂತ ಎಷ್ಟೋ ಬಡವರ ಮನೆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೇಕು. ಒಬ್ಬ ಸಾಮಾನ್ಯ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಇವತ್ತು ಗಾಂಧಿನಗರದಲ್ಲಿ ಕಟ್ಔಟ್ ಹಾಕ್ಸ್ಕೊಂಡಿದ್ದಾನೆ. ಅದು ನಿಜವಾಗ್ಲೂ ಸಾಮಾನ್ಯವಾದ ಕೆಲಸ ಅಲ್ಲ ಸರ್. ನಿಜವಾಗ್ಲೂ hats off Chikkanna, all the best. ಇದೇ ತರ ಇದು ಒಂದ್ ಸಿನಿಮಾ ಅಲ್ಲ ಅಣ್ಣ, 100 ಸಿನಿಮಾ ನೀನ್ ಮಾಡ್ಬೇಕು ಅಂತ ಆ ದೇವ್ರು ನಿಮ್ಗೆ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ಬೇಕು. Thank you.
Cinema ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರದಲ್ಲಿ ಯಾರ್ಯಾರು ಹೀರೋಗಳೆಲ್ಲರೂ ಅವರೇ, ಅವ್ರದ್ದೆಲ್ಲ ಒಂದೊಂದು ಆಕ್ಟಿಂಗ್ ಶೇಡ್ಗಳನ್ನ ತೋರಿಸ್ಕೊಂಡು ತುಂಬಾನೇ ಚೆನ್ನಾಗಿ ಉಪಾಧ್ಯಕ್ಷ ಬಂದಿದೆ. ಅಧ್ಯಕ್ಷಕ್ಕಿಂತ ಉಪಾಧ್ಯಕ್ಷ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಅಲ್ಲಿ ನಮ್ಮ ಶರಣ್ ಅವ್ರು ಎಂಟ್ರಿ ಕೊಡ್ತಾರೆ, ಅದು ಮಾತ್ರ ಸೈಕ್ ಎಂಟ್ರಿ ಅಂತಾನೆ ಹೇಳ್ಬೋದು. ಪಿಕ್ಚರ್ ಮೇಜರ್ ಕಾಮಿಡಿ ಆಕ್ಟಿಂಗ್. ನಮ್ಮ Chikkanna ಅವರು ಬೇರೆ ಬೇರೆ ಬೇರೆದಲ್ಲಿ ಬೇರೆ ಸಿನಿಮಾದಲ್ಲಿ ಬರೀ ಸೈಡ್ ಆಕ್ಟಿಂಗ್ ಒಂದು 20 ನಿಮಿಷ 40 ನಿಮಿಷ ಇದ್ಬಿಟ್ಟು ಹೋಯ್ತಾರೆ. ಈ ಸಿನಿಮಾದಲ್ಲಿ A to Z ನಮ್ಮ Chikkanna ಅವರು ಎಲ್ಲ. ಈಗಿನ ಕಾಲದಲ್ಲಿ ಹಳ್ಳಿ ಅವೇ ಬೆಸ್ಟ್ ಗುರು. ಈ ಬಸ್ ಈಗ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಬಸ್ ಸ್ಟಾಪ್ ಇದ್ದಂಗೆ ಇವತ್ತು ಈ ಬಸ್ ಅಂದ್ರೆ ನಾಳೆ ಕೆಂಪು ಬಸ್, ನಾಳೆ ನೀಲಿ ಬಸ್, ಆ ತರ ಚೇಂಜ್ ಮಾಡ್ತಾರೆ. ಆದ್ರೆ ಹಳ್ಳಿ ನಾವು ಹಂಗಲ್ಲ. ತುಂಬಾ ಒಂದು ನೀಟಾಗಿ ಮೂಡ್ ಬಂದು ಎಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತಾರಲ್ಲ, ಒಬ್ರು ಮನ್ಸು ಒಬ್ರು ಕರ್ತಾ ಬರ್ತಾರಲ್ಲ, ಅದೇ ಹಳ್ಳಿ ಲವ್. ಈ ಸಿನಿಮಾದ ಆ ತರ ತೋರಿಸಿದಾರೆ. ಈ ಸಿನಿಮಾ ಒಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ, ಮಾತಾಡಕ್ಕಾಗಿಲ್ಲ. ಕಾಮಿಡಿಲಿ ಫಸ್ಟ್ ಸಿನಿಮಾ ಅಂತಾನೆ ಹೇಳ್ಬೋದು ಇದು. ನಮ್ಮ 2024 ಅಲ್ಲಿ ಫಸ್ಟ್ ಕಾಮಿಡಿ ಸಿನಿಮಾ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಉಪಾಧ್ಯಕ್ಷಂಗೆ ನಮ್ಮ ಉಮಾಪತಿ ಸರ್ಗೆ ಆಕ್ಷನ್ ಹೇಳ್ಬೋದು.
ಮಾತ್ರ ಒಳ್ಳೆ ಡ್ಯಾನ್ಸ್ ಮಾಡಿ Chikkanna. ಡ್ಯಾನ್ಸ್ ಒಂದು ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸೂಪರ್ ಸ್ಟಾರ್ ಪಕ್ಕ ಮುಂದಕ್ಕೆ ಐತಾರೆ.